K N N tomato market ಚಾನಲ್ಗೆ ಸ್ವಾಗತ ಸರ್.
ನಮಸ್ಕಾರ.
ಇವತ್ತು ಟೊಮೆಟೊ ಬೆಳೆ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋಕೆ ಬಂದಿದ್ದಾರೆ ಕೆ ಎನ್ ಎನ್ ಟೊಮೆಟೊ ಮಂಡಿಯ ಮಾಲೀಕರು ಪ್ರಕಾಶ್ ಸರ್ ಅವರು. ಇವತ್ತು ನಮಗೆ ಟೊಮೆಟೊ ಬೆಳೆಯ ಬೀಜದ ಆಯ್ಕೆ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿದೆ ಸರ್.
ಸಹಜವಾಗಿ ರೈತರಿಗೆ ಬೀಜದ ಒಂದು ಸಂಶಯ ಇದ್ದೇ ಇರ್ತೈತೆ. ರೈತರು ಯಾವ ಥರ ಬೀಜ, ಯಾವ ಥರ ನರ್ಸರಿ ಸೆಲೆಕ್ಟ್ ಮಾಡ್ಕೋಬೇಕಂತಂದ್ರೆ ಇವತ್ತಿನ ದಿವಸ ತುಂಬ ಕಷ್ಟದ ಪರಿಸ್ಥಿತಿ ಇದೆ. ಎಲ್ಲಿ ರೋಗ ಇರೋದಿಲ್ಲ, ರೋಗ ಇಲ್ಲದೆ ಇರ್ತಕ್ಕಂಥ ಪ್ರದೇಶನ ಫಸ್ಟ್ ಆಯ್ಕೆ ಮಾಡ್ಕೋಬೇಕು ನರ್ಸರಿಯಲ್ಲಿ. ಕಾರಣ ಏನು ಅಂತಂದರೆ, ನರ್ಸರಿಯಿಂದ ನಾರು ತಗೊಂಡು ಹೋಗೋಗೆ ನಾರು ಏನಾದರೂ ಡಿಸೀಸಸ್ ಇತ್ತು ಅಂದರೆ ಅದು ಬೆಳೆ ಹಾಳಾದಂಗೆ.
ಹೌದು ಸರ್.
ಅದರಿಂದ ಇದು ಮೊದಲನೇ ಮಾಹಿತಿ ನಾನು ರೈತರಿಗೆ ಕೊಡೋದು.
ಹೌದು ಸರ್.
ನರ್ಸರಿನ ಆಯ್ಕೆ ಮಾಡ್ಕೊಳ್ಳೋದು ಪ್ರಪ್ರಥಮ ಆಯ್ಕೆ ಆಗಿರಬೇಕು, ಚೆನ್ನಾಗಿರ್ಬೇಕು. ಅಲ್ಲಿ ಯಾವುದೇ ರೀತಿಯಾದಂಥ ರೋಗ ಇರಬಾರ್ದು. ಆಜು ಬಾಜು ಯಾವುದೇ ರೀತಿಯಾದಂಥ ಹಳೆಯ ಟೊಮೆಟೊ ತೋಟ ಆಗಲಿ ಅಥವಾ ನರ್ಸರಿ ಒಂದು ಕ್ವಾಲಿಟಿ ಗುಣಮಟ್ಟದಲ್ಲಿ ಇಲ್ಲದೆ ಇರ್ತಕ್ಕಂಥ ನರ್ಸರಿನ ಆಯ್ಕೆ ಮಾಡ್ಕೋಬಾರ್ದು ಒಂದು.
ಹೌದು ಸರ್.
ಎರಡನೇದೇನಪ್ಪ ಅಂತಂದರೆ ಬೀಜ. ರೈತನಿಗೆ ನಾವು ಹೇಳೋಷ್ಟು ಏನಿಲ್ಲ, ರೈತರು ಅವರೇ ಆಯ್ಕೆ ಮಾಡ್ಕೊಂತಾರೆ, ಇಂಥ ಬೀಜನೇ ಬೇಕು, ಈ ಥರನೇ ಇರಬೇಕು ಅಂತ. ಅದರಲ್ಲಿ ಕೆಲವು ಬೀಜಗಳ ಬಗ್ಗೆ ಮಾತ್ರ ನಾನು ಮಾಹಿತಿ ಕೊಟ್ಟಿರ್ತೀನಿ.
ಹೌದು,
ಒಂದು ಬಂದು ಇವತ್ತಿನ ದಿವಸ ಬಾಹು ಬಾಹು ಸಿಂಜೆಂಟಾ ಕಂಪ್ನಿ ಬಾಹು ಆಗಲಿ ಸಾಹು ಆಗಲಿ ಎರಡರಲ್ಲಿ ಒಂದು ಯಾವ್ದನ್ನ ಆಯ್ಕೆ ಮಾಡ್ಕೋಬೋದು.
ಸರಿ ಸರ್.
ಸೀಡ್ಸಲ್ಲಿ ಅದ್ಯಾವುದು ಶ್ಯಾಮ್ ತರ್ಟಿ ಟೂ ಅಂತ ಹೇಳ್ಬಿಟ್ಟು ಅದನ್ನ ಆಯ್ಕೆ ಮಾಡ್ಕೋಬೋದು. ಇನ್ನು ಅಮ್ ಅಂಬರೀಷ್ ಅಂತಿದೆ, ಅದನ್ನು ಮಾಡ್ಬೋದು. ಇವ್ರದ್ದು ವಜ್ರ ಅಂತಿದೆ, ಅದನ್ನು ಮಾಡ್ಬೋದು. ಹತ್ತು ಹಲವಾರು ಕಂಪ್ನಿಗಳಿದೆ, ಅದು ರೈತರಿಗೆ ಬಿಡಬೇಕಾಗತ್ತೆ. ನಾವು ನಾವು ಅದ್ರ ಬಗ್ಗೆ ಇದು ಮಾಡೋಕ್ಕಾಗೋದಿಲ್ಲ. ನೀವು ಯಾವುದೇ ಬೀಜನ ಆಯ್ಕೆ ಮಾಡ್ಕೊಳ್ಳಿ, ನರ್ಸರಿಯವ್ರ ಹತ್ರ ಕೇಳಿ ಬಿಲ್ ತಗೋಬೇಕು. ನೀವು ಯಾವ ಡೇಟ್ ಬಂದಿದೆ, ಯಾವ ಡೇಟಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿತ್ತು, ಇದು ಬೀಜ ಕರೆಕ್ಟಾಗಿ ಇದೆಯಾ ಇಲ್ಲ ಅನ್ನೋದಕ್ಕೆ ನಾವು ಒಂದು ಬಿಲ್ ತಗೊಂಡು ನರ್ಸರಿಯಲ್ಲಿ ನಾರು ತಗೊಂಡೋದ್ರೆ ತುಂಬ ಉತ್ತಮ ಅಂತ ಹೇಳ್ಬೋದು.
ಸರ್, ಇದು ಟೊಮೆಟೊ ಬೆಳೆಗೆ ಹವಾಮಾನ ಹೇಗಿರ್ಬೇಕು ಸರ್?
ಹಾ, ತುಂಬ ಉತ್ತಮವಾದ ಪ್ರಶ್ನೆ ಕೇಳಿದ್ರಿ ನೀವು. ಹವಾಮಾನ ತುಂಬ ಸೂಕ್ತವಾಗಿರ್ಬೇಕು. ಒಂದೊಂದು ಹವಾಮಾನದಲ್ಲಿ ಒಂದೊಂದು ರೀತಿ ಟೊಮಾಟೊ ಬೆಳೆ ಆಗುತ್ತೆ. ಈಗ ಏನಾಗ್ತಾ ಇದೆ ಅಂದ್ರೆ ಥಂಡಿಯಿಂದ ಬಿಸಿ ಸ್ಟಾರ್ಟ್ ಆಗ್ತಾ ಇದೆ.
ಹೌದು ಸರ್.
ಈಗ ಎಂಥ ವೆರೈಟಿ ಇರಬೇಕು, ಬಿಸಿಲುಗಾಲಕ್ಕೆ ಎಂಥ ವೆರೈಟಿ ಇರಬೇಕು ಅಂತಕ್ಕಂಥದ್ದು ಆಯ್ಕೆ ಮಾಡ್ಕೊಳ್ಳೋದು ತುಂಬ ಉತ್ತಮ. ಈಗಿನ ಟೊಮಾಟೋನ ಸ್ವಲ್ಪ ಮಟ್ಟಿಗೆ ಈಗ ನಾನೇನು ಹಿಂದೆ ಹೇಳಿದಿನ ಅದೇ ತಳಿಗಳನ್ನ ಅದೇ ರೀತಿ ನರ್ಸರಿಯಲ್ಲಿ ರೋಗ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಹೋಗಿ ಆಯ್ಕೆ ಮಾಡ್ಕೊಂಡು ನರ್ಸರಿಯಲ್ಲಿ ನಾರು ತಗೊಳೋದು ಉತ್ತಮ. ಇನ್ನೇನು ಏಪ್ರಿಲ್ ಮೇ ಅಲ್ಲಿ ಯಾವ ಥರ ನಾಟಿ ಮಾಡ್ಬೇಕಂದ್ರೆ ಯಥೇಚ್ಛವಾಗಿ ಸಾವನೆ ಮಾಡ್ತಾರೆ. ತೊಂಬತ್ತು ಪರ್ಸೆಂಟ್ ಭಾಗ ಸಾವನೆ ಮಾಡ್ತಾರೆ. ಕಾರಣ ಏನಂತಂದ್ರೆ ಸಾವಲ್ಲಿ ಒಳ್ಳೆ ಇಳುವರಿ ಬರ್ತೈತೆ, ಒಳ್ಳೆ ಗಟ್ಟಿ ಇರ್ತೈತೆ, ಒಳ್ಳೆ ಗುಣಮಟ್ಟವಾಗಿರ್ತೈತೆ. ಇನ್ನೂ ಹತ್ತು ಹಲವಾರು ಕಂಪ್ನಿಗಳಿದೆ, ಕೆಲವೊಂದೊಂದು ಸಕ್ಸಸ್ ಆಗಿದೆ, ಕೆಲವೊಂದೊಂದು ಫೇಲ್ಯೂರ್ ಆಗಿದೆ. ಅದರಲ್ಲಿ ರೈತರದ್ದು ತಪ್ಪಿರ್ತೈತೆ, ನಾನು ಎಲ್ಲ ಕಂಪ್ನಿಗಳದ್ದು ತಪ್ಪಿರ್ತೈತೆ ಅಂತ ಹೇಳೋಕ್ಕಾಗೋದಿಲ್ಲ.
ಹೌದು ಸರ್.
ಆದರೆ ರೈತನು ಅದನ್ನು ಗುರ್ಸಿ ತಗೊಂಡೋಗಿ ನಾಟಿ ಮಾಡಿದ್ರೆ ಚೆನ್ನಾಗಿ ಆಗತ್ತಂತ ಹೇಳ್ಬೋದು.
ಸರ್, ಅದು ಬೀಜದ ಗುಣಮಟ್ಟ ಹೇಗೆ ಸರ್ ಅದು ತಿಳ್ಕೊಳ್ಳೋದು?
ಬೀಜ ಗೊತ್ತಿರ್ತೈತೆ, ನರ್ಸರಿಯಲ್ಲಿ ಹೋಗಿ ಒಬ್ಬ ನಮ್ಮ ಮನುಷ್ಯನ ಮೇಲೆ ನಂಬಿಕೆ. ಈಗ ಕೆಲವು ಫರ್ಟಿಲೈಸರ್ಸ್ ಅಂಗಡಿಯಲ್ಲಿ ರೈತನ ಸಹಜವಾಗಿ ಗೊತ್ತಿರ್ತೈತೆ, ಅವನ ಹತ್ರ ಹೋದ್ರೆ ಅವ್ನ ಕಂಪ್ನಿದೇ ಕೊಡೋದು ಅಂತ. ನರ್ಸರಿಯಲ್ಲೂ ಅಷ್ಟೇ, ಗುಣಮಟ್ಟದ ನರ್ಸರಿ ಅಂತ ಮೊದಲೇ ಯಾಕೆ ಹೇಳಿದ್ದೀನಿ ಅಂತಂದ್ರೆ, ರೈತನ ಮೊದಲೇ ಒಂದು ಫಿಫ್ಟೀನ್ ಡೇಸ್ ಅಂದ್ರೆ ಹದಿನೈದು ದಿವಸ ಮುಂಗಡವಾಗಿ ಒಂಚೂರು ಅಡ್ವಾನ್ಸ್ ಮಾಡೋ ಅವ್ನಿಗೆ ನಾರು ಇಂಥದ್ದೇ ಹಾಕ್ಕೊಡು ಅಂತ ಹೇಳಿ ಅವ್ನ ಬಿಲ್ ಕೇಳ್ದಂಥ ಸಂದರ್ಭದಲ್ಲಿ ಡೂಪ್ಲಿಕೇಟ್ ಬಿಲ್ ಕೊಡೋಕ್ಕಾಗೋದಿಲ್ಲ. ಆಗ ಅವ್ನು ಒಳ್ಳೆ ಗುಣಮಟ್ಟದೇ ಕೊಡ್ತಾನೆ, ಬಿಲ್ಲಲ್ಲಿ ಬರ್ದಿರ್ತಾನೆ ಅವನು, ಮೆನ್ಷನ್ ಮಾಡಿರ್ತಾನೆ ಇಂಥ ಬ್ಯಾಚು ಇಂಥ ಇದು ಅಂತ. ಅದರಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ರೆ ರೈತನಿಗೆ ಯಾವತ್ತೋ ಒಂದು ದಿವಸ ಅದು ಅನುಕೂಲ ಆಗತ್ತೆ. ವಿತೌಟ್ ಬಿಲ್ಲು ಯಾವುದೇ ರೀತಿಯಾದಂಥ ವ್ಯವಹಾರ ಮಾಡಬಾರ್ದು ಅಂತ ಹೇಳ್ತೀನಿ ರೈತರಿಗೆ.
ಸರ್, ಯಾವ ತಳಿಯ ಬೀಜ ನಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಸರ್?
ಈಗ ಬರ್ತಾ ಇರೋ ತಳಿಗಳೆಲ್ಲ ಚೆನ್ನಾಗಿದೆ, ಅದರಲ್ಲಿ ರೈತನು ಆಯ್ಕೆ ಮಾಡ್ಕೊಳ್ತಾನೆ. ತುಂಬಾ ರೈತನು ತುಂಬಾ ಬುದ್ಧಿವಂತರಿದ್ದಾರೆ, ನಾವೇನು ಹೆಚ್ಚಿಗೆ ಹೇಳೋಂಥದ್ದೇನಿಲ್ಲ. ಹೆಚ್ಚಿಗೆ ಸಾಹುದು ಸ್ವಲ್ಪ ಗಟ್ಟಿ ಬರ್ತೈತೆ, ಸಾಹು ಆಗ್ಲಿ ಬಾಹು ಆಗ್ಲಿ. ಸೀಡ್ಸ್ ಅಲ್ಲಿ ಸಿಂಜೆಂಟಾದು ಸಿಕ್ಸ್ ಟು ಫೋರ್ ಇತ್ತು, ಅದು ತುಂಬಾ ಸೈಜು ಮೀಡಿಯಂ ಆಗ್ತಾ ಇರೋದ್ರಿಂದ ಈಗ ಅದ್ಯಾವುದು ಶ್ಯಾಮ್ ತರ್ಟಿ ಟು ಆಗ್ಬೋದು, ಅಂಬರೀಷ್ ಆಗ್ಬೋದು, ಈ ತಳಿಗಳು ಚೆನ್ನಾಗಿದೆ. ಅದ್ರ ಜೊತೆ ಇನ್ನೂ ಕೆಲವೊಂದೊಂದು ತಳಿಗಳು ಬಂದಿದೆ, ಅದಿನ್ನೂ ನಮ್ಮ ಗಮನಕ್ಕೆ ಬಂದಿಲ್ಲ. ಅದು ಬಂದು ಸಕ್ಸಸ್ ಆದ್ಮೇಲೆ ರೈತರಿಗೆ ಗಮನಕ್ಕೆ ತರ್ತೀನಿ. ಅದು ಈಗಲೇ ನಾವು ತಂದ್ರೆ ತಂದ್ರೆ ತುಂಬಾ ತೊಂದರೆ ಆಗುತ್ತೆ. ವಜ್ರ ಬದಲು ಇವಾಗ ಇನ್ನೊಂದು ಯಾವ್ದೋ ಬಿಟ್ಟಿದ್ದಾರೆ, ಅದು ನಾಳೆ ನಾಳಿದ್ದು ಬಂದು ಕಂಪ್ನಿಯವ್ರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಬಂದ್ರೆ ಅವ್ರು ಬಂದು ಮಾತಾಡಿದ್ರೆ ಅದು ತಳಿ ನೋಡಿ ಮಾರ್ಕೆಟಲ್ಲಿ ಯಾವತ್ತೂ ಅಷ್ಟೇ ನೀವು ರೈತರು ಬೆಳೆಯೋದೆಲ್ಲ ಇಂಪಾರ್ಟೆಂಟು. ಮಾರ್ಕೆಟ್ಗೆ ಬಂದಾಗ ಸರಕು ಖರೀದಿ ಯಾವ ಥರ ಮಾಡ್ತಾನೆ, ಅದು ಯಾವ ಮಾರ್ಕೆಟ್ಗೆ ಹೋಗುತ್ತೆ, ಎಷ್ಟು ದಿವಸ ತಡೆಯತ್ತಂತ ರೈತನ ತಿಳ್ಕೊಂಡು ನಂತರ ಅದನ್ನ ಮಾಡಿದ್ರೆ ಉತ್ತಮ ಅಂತ ರೈತರಿಗೆ ಮಾಹಿತಿ ಕೊಡ್ತೀನಿ.
ಸರ್, ಇದು ಟೊಮೆಟೊ ಹಣ್ಣಿನ ಗಾತ್ರ ಮತ್ತು ಸಂಗ್ರಹಣೆ ಬಗ್ಗೆ ಸ್ವಲ್ಪ ತಿಳಿಸಿ ಸರ್. ಯಾವ ತಳಿ ಆಯ್ಕೆ ಮಾಡಿದ್ರೆ ಒಳ್ಳೆ ಇಳುವರಿ ಸಿಗುತ್ತೆ?
ಈಗ ಯಾವುದೇ ತಳಿ ಆಯ್ಕೆ ಮಾಡಲಿ, ನಾ ಕನಿಷ್ಠ ಪಕ್ಷ ತೊಂಬತ್ತು ಗ್ರಾಮ್ ಇರಬೇಕು ಸ್ಟಾರ್ಟಿಂಗು ಸೈಜು. ಹೆಚ್ಚಿಗೆ ಸೈಜ್ ಇದ್ರೂ ಕೂಡ ಮಾರ್ಕೆಟಲ್ಲಿ ಇದಾಗೋದಿಲ್ಲ. ಸೈಜು ಕೆಲವು ಮಾರ್ಕೆಟ್ಗೆ ಸೈಜೇ ಕೇಳ್ತಾರೆ, ತೊಂಬತ್ತು ಗ್ರಾಮೇ ಕೇಳ್ತಾರೆ. ಆ ಥರ ಸೈಜ್ ಇದ್ರೆ ಯಥೇಚ್ಛವಾಗಿ ರೇಟ್ ಹೋಗುತ್ತೆ. ಇನ್ನು ಮೀಡಿಯಂ ಸೈಜ್ ಅಂದ್ರೆ ಒಂದು ತರ್ಟಿ ಗ್ರಾಮ್, ಮೂವತ್ತು ಗ್ರಾಮ್ ಸೈಜ್ ಇರೋದು ಕೂಡ ನಡೆಯುತ್ತೆ. ಯಥೇಚ್ಛವಾಗಿ ಸೈಜು ಸಹಜವಾಗಿ ಕೆಲವು ತಳಿಗಳಲ್ಲಿ ಒಂದು ಐದರಿಂದ ಹತ್ತು ಕೊಯ್ಲ್ವರೆಗೂ ಒಳ್ಳೆ ಸೈಜ್ ಬರ್ತೈತೆ. ಸೈಜ್ ಬಂದಂಥ ಸಂದರ್ಭದಲ್ಲಿ ರೈತನಿಗೆ ಒಳ್ಳೆ ಬೆಲೆನೂ ಸಿಗ್ತೈತೆ, ಒಳ್ಳೆ ಇದು ಆಗ್ತೈತೆ, ದುಡ್ಡು ಆಗ್ತೈತೆ. ಸೈಜ್ ಬರೋದಕ್ಕೆ ಎಲ್ಲ ರೀತಿ ರೈತನು ಅದಕ್ಕೆ ಏನು ರಾಸಾಯನಿಕಗಳನ್ನ ಬ ಬಳಸ್ಬೇಕು ಬಳಸ್ಕೊಂಡು ಅದನ್ನ ಉತ್ತಮವಾದಂಥ ಬೆಳೆ ತೆಗೆದಂಥ ಸಂದರ್ಭದಲ್ಲಿ ಸೈಜ್ ಬರುತ್ತೆ ಅಂತ ರೈತನ ಮಾಹಿತಿ.
ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಆ, ನಮಸ್ತೆ ಎಲ್ಲ ಸಮಸ್ತ ರೈತ ಬಾಂಧವರಿಗೂ ನಮಸ್ಕಾರಗಳು. ರೈತರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ, ಈ ಸತಿ ಒಳ್ಳೆ ಸೀಸನ್ ಸಿಕ್ಕಿ ಒಳ್ಳೆ ಬೆಲೆ ಬೆಲೆ ಸಿಕ್ಕಲಿ ಅಂತ ರೈತರನ್ನ ಹಾರೈಸ್ತೀನಿ.